ನಮಸ್ಕಾರ, ಮಧ್ಯಾಹ್ನದ ನ್ಯೂಸ್ ಬುಲೆಟಿನ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ಬನ್ನಿ ಕ್ವಿಕ್ ಆಗಿ ನೋಡೋಣ ಈ ಕ್ಷಣದ ಪ್ರಮುಖ ಸುದ್ದಿಗಳನ್ನು. ವಿಶ್ವಗುರು ಬಸವಣ್ಣನವರು ವಿಶ್ವ ಕಲ್ಯಾಣವನ್ನ ಬಯಸಿದ್ರು. ಅವರ ವಿಶ್ವ ಮಾನ್ಯ ತತ್ವ ಸಂದೇಶಗಳನ್ನ ಜಾಗತಿಕ ಮಟ್ಟದಲ್ಲಿ ಪ್ರಚಾರ ಮತ್ತು ಪ್ರಸಾರವಾಗಬೇಕು ಎನ್ನುವ ಉದ್ದೇಶದಿಂದ ಡಿಸೆಂಬರ್ ಹದಿನಾಲ್ಕರಂದು ದುಬೈನಲ್ಲಿ ಅಂತಾರಾಷ್ಟ್ರೀಯ ಬಸವ ತತ್ವ ಸಮಾವೇಶ ಮತ್ತು ಗುರು ಬಸವ ಜಯಂತಿಯನ್ನು ಹಮ್ಮಿಕೊಳ್ಳಲಾಗಿದೆ ಅಂತ ಬೆಂಗಳೂರಿನ ಚನ್ನಬಸವೇಶ್ವರ ಜ್ಞಾನಪೀಠದ ಡಾಕ್ಟರ್ ಚನ್ನಬಸವಾನಂದ ಸ್ವಾಮೀಜಿ ಹೇಳಿದ್ದಾರೆ. ದುಬೈನಲ್ಲಿ ಆಯೋಜಿಸಿರುವ ಅಂತಾರಾಷ್ಟ್ರೀಯ ಬಸವ ತತ್ವ ಸಮಾವೇಶ ಮತ್ತು ಗುರು ಬಸವ ಫೌಂಡೇಶನ್ ಹೈದರಾಬಾದ್, ಚನ್ನಬಸವೇಶ್ವರ ಜ್ಞಾನಪೀಠ ಬೆಂಗಳೂರು, ಶ್ರೀ ಚನ್ನಬಸವೇಶ್ವರ ಸಾಹಿತ್ಯ ಸಂಸ್ಕೃತಿ ಮತ್ತು ಸಾಂಸ್ಕೃತಿಕ ಸಂಸ್ಥೆ ಬೀದರ್ ಹಾಗೂ ಜಗನ್ನಾಥ್ ಆರ್ಟ್ಸ್ ಸಹಯೋಗದಲ್ಲಿ ವಿಶ್ವ ಶಾಂತಿ ಯಾತ್ರೆಗೆ ಗುರುವಾರ ಬಸವ ಕಲ್ಯಾಣದ ಪರುಷ ಕಟ್ಟೆಗೆ ವಿಶೇಷ ಪೂಜೆ ಸಲ್ಲಿಸಿದ ನಂತರ ನಡೆದ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯವನ್ನು ವಹಿಸಿ ಅವರು ಮಾತನಾಡಿದರು. ಬಸವೇಶ್ವರರ ತತ್ವ ದೇಶ ಮತ್ತು ವಿದೇಶಕ್ಕೆ ತಲುಪಬೇಕು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಚಾರ ಮತ್ತು ಪ್ರಸಾರವಾಗಬೇಕು ಎಂಬುದು ಪೂಜ್ಯ ಜಗದ್ಗುರು ಮಾತೆ ಮಹಾದೇವಿ ಮಾತಾಜಿಯವರ ಸಂಕಲ್ಪವಾಗಿತ್ತು. ಇದರ ಇದರ ಸಹಕಾರಕ್ಕಾಗಿ ಕಳೆದ ಐದು ವರ್ಷಗಳಿಂದ ಒಂದೊಂದು ವರ್ಷ ಒಂದೊಂದು ದೇಶದಲ್ಲಿ ಸಮಾವೇಶ ನಡೆಸಿಕೊಂಡು ಬರಲಾಗುತ್ತಿತ್ತು. ಈಗಾಗಲೇ ನೇಪಾಳ, ಭೂತಾನ, ಶ್ರೀಲಂಕಾ, ದಕ್ಷಿಣ ಆಫ್ರಿಕಾ ಹಾಗೂ ಮ್ಯಾರಿಷಸ್ನಲ್ಲಿ ಯಶಸ್ವಿಯಾಗಿ ಸಮಾವೇಶ ನಡೆಸಲಾಗಿದೆ. ಆರನೇ ಸಮಾವೇಶ ದುಬೈನಲ್ಲಿ ನಡೆಯಲಿದ್ದು, ರಾಜ್ಯದಿಂದ ಬಸವ ಭಕ್ತರು ಉತ್ಸವದಿಂದ ಪಾಲ್ಗೊಳ್ಳಲು ಮುಂಚಿತವಾಗಿ ವಿಮಾನ ಟಿಕೆಟ್ ಮಾಡಿಕೊಂಡಿದ್ದಾರೆ ಎಂದು ಮಾಹಿತಿ ನೀಡಿದ್ದಾರೆ.
ಅವರನ್ನ ಕರೀತಾರೆ. ವಿಶ್ವಗುರು ಅಂದಾಗ ಅಂತಂದ್ರೆ ಕೇವಲ ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ, ತಮಿಳುನಾಡು ಇಷ್ಟಕ್ಕೆ ಸೀಮಿತ ಗುರು ಬಸವಣ್ಣನವರಾಗಬಾರ್ದು, ಇಡೀ ವಿಶ್ವಕ್ಕೂ ಕೂಡ ಅವರ ತತ್ವ ಪ್ರಚಾರ ಆಗ್ಬೇಕು ಅನ್ನುವಂತಹ ಸದುದ್ದೇಶವನ್ನ ಇಟ್ಕೊಂಡು ಶರಣರಾಗಿರುವಂತಹ ನಮ್ಮ ನಾಗನಾಥಪ್ಪ ಅವರು ಅವರು ಸುಮ್ಮನೆ ಕುಂದ್ರಿಸೋದಿಲ್ಲ ಜಂಗಮರನ್ನ. ಅವರ ಎಲ್ಲ ಕಡೆಗೂ ಕೂಡ ಸಂಚರಿಸ್ತಾರೆ, ಎಲ್ಲ ಫಿಕ್ಸ್ ಮಾಡ್ಕೊಂಡು ಬರ್ತಾರೆ. ಪರಮ ಪೂಜ್ಯ ಸ್ವಾಮೀಜಿಯವ್ರನ್ನ ತಯಾರು ಮಾಡ್ತಾರೆ. ಪರಮ ಪೂಜ್ಯ ಸ್ವಾಮೀಜಿಯವರು ಕೂಡ ಯಾವುದಕ್ಕೂ ಕೂಡ ಬೇಜಾರನ್ನ ಮಾಡ್ಕೊಳ್ಳದ ಹಾಗೆ ಗುರು ಬಸವಣ್ಣನವರ ತತ್ವ ಪ್ರಚಾರದಲ್ಲಿ ಅವರು ಸದಾ ನಿರತರಾಗಿದ್ದಾರೆ. ಈ ಕಾರ್ಯಕ್ರಮ ಪ್ರ ಬಸವಲಿಂಗಾಯ ನಮಃ. ವಿಶ್ವಗುರು ಮಂತ್ರಪುರುಷ ವಿಶ್ವಜ್ಯೋತಿ ಅಪ್ಪ ಬಸವ ತಂದೆಯವರನ್ನ ಎನ್ನ ಹೃನ್ಮಂದಿರದಲ್ಲಿ ಧ್ಯಾನಿಸಿಕೊಳ್ಳುತ್ತಾ, ಪರಮ ಪೂಜ್ಯ ಅಪ್ಪಾಜಿ ಮಾತಾಜಿಯವರನ್ನು ಎನ್ನ ಹೃನ್ಮಂದಿರದಲ್ಲಿ ಧ್ಯಾನಿಸಿಕೊಳ್ಳುತ್ತಾ, ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿರುವಂತಹ ಪರಮ ಪೂಜ್ಯ ಚನ್ನಬಸವಾನಂದ ಸ್ವಾಮೀಜಿಯವರ ಶ್ರೀಚರಣಗಳಿಗೆ ಹಣಿಮಣಿದು ಎಲ್ಲ ಶರಣ ಬಂಧುಗಳಿಗೂ ಅನಂತ ಶರಣಾರ್ಥಿಗಳನ್ನ ಸಲ್ಲಿಸ್ತಾ, ಪತ್ರಕರ್ತ ಬಾಂಧವರಿಗೂ.
ಅನುಭವ ಮಂಟಪದ ಏಳುನೂರ ಎಪ್ಪತ್ತು ಅಮರಗಣಗಳನ್ನು ಮನದಲ್ಲಿ ಸ್ಮರಿಸಿಕೊಂಡು ಪರಮ ಪೂಜ್ಯ ಪ್ರವಚನ ಪಿತಾಮಹರಾದ ಲಿಂಗಾನಂದ ಮಹಾಸ್ವಾಮೀಜಿಯವರನ್ನು ಮತ್ತು ವಿಶ್ವದ ಪ್ರಪ್ರಥಮ ಮಹಿಳಾ ಜಗದ್ಗುರುಗಳಾದಂಥ ಡಾಕ್ಟರ್ ಮಾತೆ ಮಹಾದೇವಿ ತಾಯಿಯವರನ್ನ ಮನದಲ್ಲಿ ಸ್ಮರಿಸಿಕೊಂಡು ಇಂದು ನಾವು ದುಬೈ ದೇಶಕ್ಕೆ, ಇಸ್ಲಾಂ ಕಂಟ್ರಿ ಆಗಿರ್ತಕ್ಕಂಥ ದುಬೈ ದೇಶಕ್ಕೆ ಅದರಲ್ಲೂ ಭಾರತ ಮತ್ತು ದುಬೈಗೆ ಬಹಳ ವ್ಯತ್ಯಾಸ. ಅನೇಕ ವಿಷಯಗಳಲ್ಲಿ ದುಬೈದ್ ನೋಡಿ ನಾವು ಕಲಿಬೇಕಾಗ್ತದೆ ಭಾರತೀಯರು. ಅಂತಹ ಬಹಳ ಸ್ಟ್ರಿಕ್ಟ್ ಇರ್ತಕ್ಕಂಥದ್ದು. ಈಗ ನಮ್ಮ ದೇಶದಲ್ಲಿ ಏನಾದ್ರು ತಪ್ಪು ಮಾಡಿದಾರಂದ್ರೆ ಅವು ವರ್ಷಗಟ್ಟಲೆ ಹತ್ತು ವರ್ಷ ಇಪ್ಪತ್ತು ವರ್ಷ ಹೋದ್ರೂ ಅವ್ರಿಗೆ ಶಿಕ್ಷೆ ಆಗಲ್ಲ. ಅದು ದುಬೈದಾಗ ಹೆಂಗದ ಅಂದ್ರೆ.
ಲಿಂಗೈಕ್ಯ ಮಾತಾಜಿಯವರನ್ನು ನೆನೆಸುತ್ತಾ, ಹಾಗೂ ಇಲ್ಲಿ ನಾಗನಾಥ್ ಪಾಟೀಲ್ ಅವರೇ, ಧರ್ಮೇಂದ್ರ.